ಭಾರತದ ಪ್ರಜೆಗಳ ಕೈಗೆ ಗೋಳ ಹಾಕಿ ಕಳಿಸಿದ್ದಾರೆ. ಇದರಿಂದನೂ ಕೂಡ ಗೊತ್ತಾಗುತ್ತೆ ಮೋದಿ ಹೇಳಿದ ಮೇಕ್ ಇಂಡಿಯಾ ಗ್ರೇಟ್ ಅಗೇನ್ಗೆ ಟ್ರಂಪ್ ಕವಡೆ ಕಾಸಿನ ಕಿಮ್ಮತ್ತನ್ನು ಕೂಡ ಕೊಡ್ತಾ ಇಲ್ಲ ಅನ್ನೋದು. ಟ್ರಂಪ್ ಅವರು ಮೋದಿಗೆ ಶಸ್ತ್ರಾಸ್ತ್ರ ಖರೀದಿಯನ್ನ ಹೆಚ್ಚಳ ಮಾಡುವಂತೆ ತಾಕೀತನ್ನು ಕೂಡ ಮಾಡಿದ್ದಾರೆ. ಎಫ್ ತರ್ಟಿ ಫೈವ್ ಯುದ್ಧ ವಿಮಾನ ಈಗಾಗಲೇ ಔಟ್ ಡೇಟೆಡ್ ಆಗ್ತಾ ಇರೋ ವಿಮಾನವನ್ನ ಭಾರತ ಖರೀದಿ ಮಾಡ್ತಾ ಇದೆ. ಭಾರತವನ್ನ ಪದೇ ಪದೇ ಟ್ರಂಪ್ ಅವರು ಈ ದೇಶ ಸುಂಕದ ರಾಜ್ಯ, ಹೆಚ್ಚಿನ ತೆರಿಗೆನ ವಿಧಿಸ್ತಾರೆ ಅಂತ ಟೀಕೆ ಮಾಡಿದ್ರು ಕೂಡ ಮೋದಿ ಅವರು ಈ ಬಗ್ಗೆ ಒಂದೇ ಒಂದು ಮಾತನ್ನ ಆಡ್ತಾ ಇಲ್ಲ. ನಮಸ್ಕಾರ. ಭಾರತದ ಪ್ರಧಾನಿ narendra modi ಅವರು ಯಾವಾಗ್ಲೂ ಕೂಡ ಸುದ್ದಿಲಿರ್ತಾರೆ, ಈಗಲೂ ಕೂಡ ಸುದ್ದಿಲೇ ಇದ್ದಾರೆ. ಯಾಕಂದ್ರೆ ಇತ್ತೀಚೆಗೆ ಅಮೆರಿಕ ಪ್ರವಾಸನ ಮುಗಿಸ್ಕೊಂಡು ಬಂದಿರೋ ಮೋದಿ ಬಗ್ಗೆ ಮೋದಿಯ ಭಕ್ತರ ಪಡೆನೆ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಪ್ರಚಾರನ ಮಾಡ್ತಾ ಇದೆ. ಪತ್ರಕರ್ತರ ಪ್ರಶ್ನೆನೇ ಅರ್ಥ ಆಗದೆ ಇರೋ ವಿಶ್ವಗುರುವನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಅದಿರ್ಲಿ, ಮೋದಿ ಅವರು ಅಮೆರಿಕಾಗೆ ಹೋಗಿ ಹೊಸ ಸೂತ್ರವೊಂದನ್ನ ಎಲ್ರಿಗೂ ಕೂಡ ಟೀಚ್ ಮಾಡಿದ್ದಾರೆ. ಅದೇನಂದ್ರೆ maga plus miga equal to mega ಅಂತ. ಹೌದು, ಮೋದಿಯವರು ಪ್ಯಾರಿಸ್ ಪ್ರವಾಸನ ಮುಗಿಸ್ಕೊಂಡು ಅಮೆರಿಕಾಗೆ ಹೋಗಿದ್ರು. ಟ್ರಂಪ್ ಜೊತೆಗೆ ಮಾತುಕತೆನ ನಡೆಸಿ, ಪತ್ರಿಕಾಗೋಷ್ಠಿನ ನಡೆಸಿ, ಖರೀದಿದಾರನಾಗಿ ಮಾತ್ರ ಕೆಲವು ಒಪ್ಪಂದಗಳನ್ನ ಮಾಡಿಕೊಂಡು ಭಾರತಕ್ಕೆ ಬಂದಿದ್ದಾರೆ. ಅಮೆರಿಕಾದಲ್ಲಿದ್ದಾಗ ಮೋದಿಯವರು ಹೇಳಿದ ಈ ಹೊಸ ಸೂತ್ರ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಾಗಿ ಸದ್ದು ಮಾಡ್ತಾ ಇದೆ. ಈ ಸೂತ್ರ ಏನು ಅಂತ ಮೊದಲು ತಿಳಿದುಕೊಳ್ಳೋಣ. ಆಮೇಲೆ ಈ ಸೂತ್ರ ಸದ್ಯ ನಮಗೆ ತಕ್ಕಂತಿದೆಯಾ, ಅಂದ್ರೆ ಭಾರತದ ಪರವಾಗಿ ಈ ಸೂತ್ರ ಇದೆಯಾ, ಅಥವಾ ಮೋದಿಯವರು ಭಾರತದ ಪ್ರಜೆಗಳಿಗಿಂತ ಅಮೆರಿಕಾದ ಅವರ ಆಪ್ತ ಗೆಳೆಯ ಡೊನಾಲ್ಡ್ ಟ್ರಂಪ್ ಅವರ ಪರವಾಗಿ ಈ ಸೂತ್ರ ಇದೆಯಾ ಅನ್ನೋದನ್ನ ನೋಡೋಣ. Maga plus miga equal to mega. ಮೊದಲಿಗೆ ಈ ಮಗ ಅಂದ್ರೆ ಏನು ಅಂತ ನಿಮ್ ತಲೆಗೆ ಪ್ರಶ್ನೆ ಬರ್ಬೋದು. ಮಗ ಅಂದ್ರೆ ಮೋದಿ ಅವ್ರು ಹೇಳಿದ್ದು ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್, ಇನ್ನು ಮಿಗಾ ಅಂದ್ರೆ ಮೇಕ್ ಇಂಡಿಯಾ ಗ್ರೇಟ್ ಅಗೇನ್. ಈಗ ಮಗ ಮತ್ತು ಮಿಗಾ ಒಟ್ಟಾಗಿ ಭಾರತ ಅಮೆರಿಕ ಸಮೃದ್ಧಿಗಾಗಿ ಮೆಗಾ ಅನ್ನೋದು ಮೋದಿ ಅವರ ಸೂತ್ರ ಆಗಿದೆ. ಈ ಕುರಿತು ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲೂ ಕೂಡ ಮೋದಿ ಅವರು ಬರ್ಕೊಂಡಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಆಗಾಗ್ಗೆ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಂದ್ರೆ ಮಗ ಕುರಿತು ಪ್ರಸ್ತಾಪ ಮಾಡ್ತಾನೆ ಇರ್ತಾರೆ. ಭಾರತದಲ್ಲಿ ನಾವು ವಿಕಸಿತ ಭಾರತದತ್ತ ಮಗ್ನರಾಗಿದ್ದೇವೆ, ನಾವಿದನ್ನ ಅಮೆರಿಕನ್ ಭಾಷೆಯಲ್ಲಿ ಹೇಳೋದಾದ್ರೆ make India great again miga ಆಗಿರುತ್ತೆ. ನಾವು ಒಟ್ಟಾಗಿ ಭಾರತ ಅಮೆರಿಕ ಸಮೃದ್ಧಿಗಾಗಿ ಮೆಗಾ ಪಾಲುದಾರಿಕೆಯನ್ನ ಹೊಂದಿದ್ದೇವೆ ಅಂತ ಪ್ರಧಾನಿ ಮೋದಿ ಅವರು ಉಲ್ಲೇಖ ಮಾಡಿದ್ದಾರೆ. ಮಗ ಹಾಗೂ ಮಿಗಾ ಪಾಲುದಾರಿಕೆ ಹೊಸ ಸ್ಫೂರ್ತಿ, ಗುರಿ ಮತ್ತು ವ್ಯಾಪ್ತಿಯನ್ನ ನೀಡುತ್ತೆ. ಭಾರತದ ಇಂಧನದ ಭದ್ರತೆಯನ್ನ ಕಾಪಾಡಿಕೊಳ್ಳೋದಕ್ಕೆ ನಾವು ತೈಲ ಮತ್ತು ಅನಿಲ ವ್ಯಾಪಾರಕ್ಕೆ ಒತ್ತನ್ನ ನೀಡ್ತೇವೆ. ಇಂಧನ ಮೂಲ ಸೌಕರ್ಯದಲ್ಲೂ ಕೂಡ ಹೂಡಿಕೆ ಹೆಚ್ಚಾಗಲಿದೆ ಅಂತ ಅವ್ರು ಹೇಳಿದ್ದಾರೆ. ಟ್ರಂಪ್ ಅವರ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಪ್ರತಿಪಾದನೆಯು ನಮಗೆ ಸ್ಫೂರ್ತಿಯನ್ನ ನೀಡುತ್ತೆ ಅಂತ ಪ್ರಧಾನಿ ಮೋದಿ ಅವರು ಹೇಳಿದ್ದಾರೆ. ಇದಿಷ್ಟು ಮಗ ಮಿಗ ಮೆಗಾ ಕತೆ. ಈಗ ವಾಸ್ತವಕ್ಕೆ ಬರೋಣ. ಮೋದಿ ಮಿಗಾ ಅಂದ್ರೆ ಮೇಕ್ ಇಂಡಿಯಾ ಗ್ರೇಟ್ ಅಗೇನ್ ಮಾಡೋದಕ್ಕಿಂತ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಂದ್ರೆ ಮಗ ಮಾಡೋದ್ರಲ್ಲೇನೆ ಹೆಚ್ಚು ಆಸಕ್ತಿಯನ್ನ ತೋರಿಸ್ತಾ ಇದ್ದಾರೆ. ಅವ್ರ ಆಸಕ್ತಿ ಏನು ಅನ್ನೋದು ಅವರು ಭಾರತಕ್ಕೆ ಮರಳಿ ಬಂದಾಗ ಏನ್ ತಂದ್ರು ಅನ್ನೋದ್ರಲ್ಲೇನೆ ಗೊತ್ತಾಗತ್ತೆ. ಹೌದು, ಈಗ ಟ್ರೋಲ್ಗಳು, ಹೊಗಳಿಕೆ ಪ್ರಚಾರದ ವಿಡಿಯೋಗಳನ್ನ ಬಿಟ್ಟು ವಾಸ್ತವವಾಗಿ ಮೋದಿ ಅವರು ಭಾರತ ಮತ್ತು ಅಮೆರಿಕ ಒಪ್ಪಂದದಲ್ಲಿ ನಮ್ಮ ದೇಶಕ್ಕೆ ಅನುಕೂಲ ಆಗೋ ರೀತಿ ಯಾವ ಒಪ್ಪಂದವನ್ನ ತಂದಿದ್ದಾರೆ ಅನ್ನೋದನ್ನ ಒಮ್ಮೆ ಯೋಚನೆ ಮಾಡಿ ನೋಡಿ. ಅಮೆರಿಕಾಗೆ ಹೋಗಿ ಭಾಷಣ ಮಾಡಿದ ಮೋದಿ ಅವರು ಈಗ ಮಗ ಮೀಗ ಮಧ್ಯೆ ಮೋದಿ ಅವರು ಭಾರತಕ್ಕೆ ಅನುಕೂಲ ಆಗೋ ಹಾಗೆ ಏನ್ ತಂದ್ರು ಅನ್ನೋ ಪ್ರಶ್ನೆ ಮೂಡುತ್ತೆ. ಭಾರತ ಅಮೆರಿಕಾದಿಂದ ಅಧಿಕ ಪ್ರಮಾಣದ ತೈಲ, ನೈಸರ್ಗಿಕ ಅನಿಲ, ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳು ಮತ್ತು ಮಿಲಿಟರಿ ಶಸ್ತ್ರಾಸ್ತ್ರವನ್ನ ಖರೀದಿ ಮಾಡೋದಕ್ಕೆ ಒಪ್ಪಂದವನ್ನ ಮಾಡಿಕೊಂಡಿದೆ. ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳನ್ನ ಮಾರಾಟ ಮಾಡೋದಕ್ಕೆ ಟ್ರಂಪ್ ಕೂಡ ಸಿದ್ಧರಾಗಿದ್ದಾರೆ. ಟ್ರಂಪ್ ಅವರು ಮೋದಿಗೆ ಶಸ್ತ್ರಾಸ್ತ್ರ ಖರೀದಿಯನ್ನ ಹೆಚ್ಚಳ ಮಾಡುವಂತೆ ತಾಕೀತನ್ನು ಕೂಡ ಮಾಡಿದ್ದಾರೆ. ಎಫ್ ತರ್ಟಿ ಫೈವ್ ಯುದ್ಧ ವಿಮಾನ ಈಗಾಗಲೇ ಔಟ್ ಡೇಟೆಡ್ ಆಗ್ತಾ ಇರೋ ವಿಮಾನವನ್ನ ಭಾರತ ಖರೀದಿ ಮಾಡ್ತಾ ಇದೆ. ಇದರಿಂದ ಯಾರಿಗ್ ಲಾಸು? ಒಮ್ಮೆ ನೀವೇ ಯೋಚನೆ ಮಾಡಿ ನೋಡಿ. ಶಸ್ತ್ರಾಸ್ತ್ರ ಖರೀದಿ ಮಾತ್ರ ಅಲ್ಲದೆ ಅಮೆರಿಕದಿಂದ ತೈಲ ಮತ್ತು ನೈಸರ್ಗಿಕ ಅನಿಲ ಖರೀದಿಯ ಪ್ರಮಾಣವನ್ನ ಸಾವಿರದ ಐದುನೂರು ಕೋಟಿ ಡಾಲರ್ನಿಂದ ಎರಡ್ ಸಾವಿರದ ಐದುನೂರು ಕೋಟಿ ಡಾಲರ್ಗೆ ಭಾರತ ಹೆಚ್ಚಳ ಮಾಡಲಿದೆ. ಬೇರೆ ಕಡೆ ಚೀಪೆಸ್ಟ್ ಆಗಿ ಸಿಗೋ ತೈಲವನ್ನ ಅಮೆರಿಕಾಗೆ ಜಾಸ್ತಿ ಹಣನ ನಾವು ನೀಡಿ ಭಾರತ ಖರೀದಿ ಮಾಡ್ತಾ ಇದೆ. ಇದರಿಂದ ಲಾಸ್ ಯಾರಿಗೆ? ಇಂಡಿಯಾಗೇನೆ. ಲಾಭ ಯಾರಿಗೆ? ಅಮೆರಿಕಾಗೆ. ಭಾರತವನ್ನ ಪದೇ ಪದೇ ಟ್ರಂಪ್ ಅವರು ಈ ದೇಶ ಸುಂಕದ ರಾಜ್ಯ, ಹೆಚ್ಚಿನ ತೆರಿಗೆನ ವಿಧಿಸ್ತಾರೆ ಅಂತ ಟೀಕೆ ಮಾಡಿದ್ರು ಕೂಡ ಮೋದಿಯವರು ಈ ಬಗ್ಗೆ ಒಂದೇ ಒಂದು ಮಾತನ್ನ ಆಡ್ತಾ ಇಲ್ಲ. ಆ ಬದಲಾಗಿ ಟ್ರಂಪ್ ಹೇಳಿದ್ದಕ್ಕೆ ತಲೆಬಾಗಿ ಕತ್ತನ್ನ ಅಲ್ಲಾಡಿಸಿ ಸುಂಕ ಕಡಿಮೆ ಮಾಡ್ತೀವಿ ಅಂತ ಮಾತನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈ ಬಾರಿಯ ಬಜೆಟ್ನಲ್ಲಿಯೂ ಕೂಡ ಅಮೆರಿಕದ ಕಾರು ಮತ್ತು ಬೈಕ್ಗಳ ಮೇಲಿನ ಸುಂಕವನ್ನ ಇಳಿಸಿದ್ದಾರೆ ಕೂಡ. ಅಮೆರಿಕ ಸೇನೆ ಅಕ್ರಮ ವಲಸಿಗರ ಕೈಗೆ ಕೊಳ ಮತ್ತು ಕಾಲಿಗೆ ಬೇಡಿನ ಹಾಕಿ ಸಿ ಸೆವೆಂಟೀನ್ ಗ್ಲೋಬ್ ಮಾಸ್ಟರ್ ವಿಮಾನದಲ್ಲಿ ಭಾರತಕ್ಕೆ ಕಳಿಸಿತ್ತು. ಇದು ಅತ್ಯಂತ ಅಮಾನವೀಯ ಕೂಡ. ಅಕ್ರಮ ವಲಸಿಗರನ್ನ ಕಳಿಸೋದು ಓಕೆ, ಆದ್ರೆ ಕೈಗೆ ಕೋಳನ ಹಾಕಿ ಕಾಲಿಗೆ ಬೇಡಿನ ಹಾಕಿ ಕಳಿಸುವಷ್ಟು ಅಮಾನವೀಯಾಗಿ ನಡ್ಕೊಳ್ಳೋದಷ್ಟು ಅಂಥದ್ದೇನಿರ್ಲಿಲ್ಲ. ಪ್ರಧಾನಿಯವರು ಈ ಬಗ್ಗೆ ಸೌಜನ್ಯಕ್ಕಾದ್ರೂ ಪ್ರಶ್ನೆನ ಮಾಡ್ಬೋದಿತ್ತು, ಆದ್ರೆ ಮೋದಿಯವರು ಈ ಬಗ್ಗೆ ಒಂದೇ ಒಂದು ಮಾತನ್ನ ಕೂಡ ಆಡ್ಲಿಲ್ಲ. ಇದೆಲ್ಲವನ್ನ ನೀವು ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿ. ಇಲ್ಲಿ ಭಾರತ ಖರೀದಿದಾರನಾಗಿ ಮಾತ್ರ ಅಷ್ಟೇ ಇದೆ. ಭಾರತದಿಂದ ಅಮೆರಿಕ ಏನು ಪಡೆಯೋ ಒಪ್ಪಂದವನ್ನ ಮಾಡ್ಕೊಂಡಿಲ್ಲ. ಬದಲಾಗಿ ಶಸ್ತ್ರಾಸ್ತ್ರ, ತೈಲ, ಸುಂಕ ಇಳಿಕೆ ಲಾಭವನ್ನ ಅಮೆರಿಕ ಪಡೆದುಕೊಂಡಿದೆ. ಸೊ ಇಲ್ಲಿ ಮಿಗಾ ಬಂದಿಲ್ಲ, ಮಗ ಬಂದಿದೆ. ಅಂದ್ರೆ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಆಗಿದೆಯೇ ಹೊರತು ಇಲ್ಲಿ ವಿಕಸಿತ ಭಾರತ ಆಗಿಲ್ಲ. ಹಾಗೇನೆ ಟ್ರಂಪ್ ಕೂಡ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅನ್ನೋ ಲೆಕ್ಕದಲ್ಲಿ ನಡ್ಕೊಂಡಿದ್ದಾರೆ. ಮೇಕ್ ಇಂಡಿಯಾ ಗ್ರೇಟ್ ಅಗೇನ್ ಬಗ್ಗೆ ಅವರು ತಲೆನೂ ಕೆಡಿಸ್ಕೊಂಡಿಲ್ಲ. ಅವರು ಈ ಮೂಲಕ ಜನರಿಗೆ ಕ್ಲಿಯರ್ ಆಗಿ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಷ್ಟೇ ನಡೆಯೋದು, ಮೇಕ್ ಇಂಡಿಯಾ ಗ್ರೇಟ್ ಅಗೇನ್ ಮತ್ತು ನಾವು ಒಟ್ಟಾಗಿ ಭಾರತ ಅಮೆರಿಕ ಸಮೃದ್ಧಿಗಾಗಿ ಮೇಗಾ ಇದ್ಯಾವುದು ಕೂಡ ಇಲ್ಲ, ಓನ್ಲಿ ಮಗ ಅನ್ನೋದನ್ನ ಅವರು ನಡೆದುಕೊಂಡ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮೋದಿಯವರು ಅಮೆರಿಕಾಗೆ ಭೇಟಿ ನೀಡಿ ಟ್ರಂಪ್ ಜೊತೆಗೆ ಅಷ್ಟೆಲ್ಲ ಮಾತನಾಡಿದ ಮೇಲೆ ಆದರೂ ಕೂಡ ವಲಸೆ ಭಾರತೀಯರ ಕೈಗೆ ಕೋಳನ ಹಾಕದೆ ಹಾಗೇನೆ ಕಳಿಸ್ಬೋದಾಗಿತ್ತು. ಆದ್ರೆ ಭಾರತದ ಪ್ರಜೆಗಳ ಕೈಗೆ ಕೋಳ ಹಾಕಿ ಕಳಿಸಿದ್ದಾರೆ. ಇದರಿಂದಾನು ಕೂಡ ಗೊತ್ತಾಗುತ್ತೆ ಮೋದಿ ಹೇಳಿದ ಮೇಕ್ ಇಂಡಿಯಾ ಗ್ರೇಟ್ ಅಗೇನ್ಗೆ ಟ್ರಂಪ್ ಕವಡೆ ಕಾಸಿನ ಕಿಮ್ಮತ್ತನ್ನು ಕೂಡ ಕೊಡ್ತಾ ಇಲ್ಲ ಅನ್ನೋದು. ಆದ್ರೆ ಇಲ್ಲಿ ನೋಡಿದ್ರೆ ಮೋದಿ ಭಕ್ತರ ಪಡೆ ದೊಡ್ಡದಾಗಿ ಮೋದಿ ಬಗ್ಗೆ ಪ್ರಚಾರನ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ನೋಡಿದ್ರೆ ಮೋದಿಗೆ ಟ್ರಂಪ್ ಯಾವುದೇ ರೀತಿಯ ಗೌರವವನ್ನ ಕೊಡ್ತಾ ಇಲ್ಲ. ಸೊ ಕ್ಲಿಯರ್ ಆಗಿ ಟ್ರಂಪ್ ಹೇಳ್ತಾ ಇರೋದು ಓನ್ಲಿ ಮಗ ಅಷ್ಟೇ, ನೋ miga ಅಂತ. ಸೊ ಇದನ್ನೆಲ್ಲ ನೋಡಿ ಮೋದಿ ಉಸಿರಾಡೋದಕ್ಕೂ ಕೂಡ ಆಗದೆ ಕಂಗಾಲಾಗಿ ಕೂತಿರೋ ಹಾಗೆ ಕಾಣಿಸ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.